ಇವಾಗ ಎಲ್ಲಿದ್ದೀವಿ ಅಂತ ನೋಡಿದ್ರೆ ಕರೆಕ್ಟಾಗಿ ಬಾರಾ ಕಮಾನ್ ಹತ್ರ ಬಂದಿದ್ದೀವಿ. Welcome back to another video. ಇದು ಹೊಸ ವಿಡಿಯೋ, ನೀವು ನೋಡಿರ್ತೀರಾ. ಹಳೆ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಗೋಲ್ ಗುಂಬಸ್ನ ಕವರ್ ಮಾಡಿದ್ವಿ. ಇವಾಗ ಬಾರಾ ಕಮಾನು ಇಲ್ಲಿಂದ ಒಂದು ಸ್ವಲ್ಪ ದೂರನೇ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ ಅನ್ಕಂಪ್ಲೀ ಇನ್ಕಂಪ್ಲೀಟ್ ಆಗಿರುವ ಕಟ್ಟಡ. ಮೀನ್ಸ್ ಏನಂದ್ರೆ ಇದು ಏನಾದ್ರೂ ಕಟ್ಟಿ ಮುಗಿಸಿದ್ರೆ ನಮ್ಮ ಏನು ಗೋಲ್ ಗುಂಬಸ್ ಇದೆ ಅದಕ್ಕೆ ಆಪೋಸಿಟ್ ಆಗ್ತಿತ್ತು ಅಲ್ವಾ ಬ್ರೋ?
ನೆರಳು ಬೀಳ್ತಿತ್ತು.
ನೆರಳು, ಇದ್ರ ನೆರಳು ಅದಕ್ಕೆ ಬೀಳ್ತಾ ಇತ್ತಂತೆ. ಮೀನ್ಸ್ ಅಷ್ಟು ಹೈಟಾಗಿ ಕಟ್ತಾ ಇದ್ರು
ಒಂದ್ರ ಮೇಲೆ ಒಂದು.
ಬಾರಾ ಕಮಾನ್ ಅಂದ್ಬಿಟ್ಟು. ಇದೇನು ಇಲ್ಲ, ಇದು ಜಾಸ್ತಿ ಏನು ವಿಶೇಷತೆಗಳಿಲ್ಲ. ಏನಂದ್ರೆ ಹಳೆ ಕಾಲದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಏನೋ ಕಟ್ಟಿದ್ದಾರೆ, ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕಟ್ಟಿರೋದು, ಸಾರಿ ಐವತ್ತೆಂಟರಿಂದ ಇರೋದು ಇದು. ಮೀನ್ಸ್ ಅರೌಂಡ್ ಒಂದು ಒನ್ ಟೈಮು ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡ್ಕೊಂಡು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ಅಣ್ಣವರೆಲ್ಲ ಬಂದಿದ್ದಾರೆ. ಇವರು ಬೆಳಗ್ಗೆಯಿಂದ ನಮ್ಮ ಜೊತೆನೇ ಇದ್ದಾರೆ. ಬ್ರೋ ನೀವು ಬೆಳಗ್ಗೆಯಿಂದ ತೋರಿಸ್ತಾ ಇದ್ದೀರಾ ಬ್ರೋ, ತಿರ್ಗಾ ಈ ಬ್ಲಾಗ್ ಬ್ರೋ ಎಲ್ಲಾ ಬ್ಲಾಗಲ್ಲೂ ತೋರಿಸ್ಬೇಕು ಬ್ರೋ, ಯಾಕಂದ್ರೆ ಇಲ್ಲೆಲ್ಲ ಕರ್ಕೊಂಡು ಸುತ್ತಾ ಇರೋದೇ ಅವ್ರು ನಮ್ಮನ್ನ. ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಇಲ್ಲಿ ಬಂದಿದ ತಕ್ಷಣ ನನಗೆ ಸಿಕ್ಕಿ ಫ್ರೆಂಡ್ ಆಗಿರೋದ್ರಿಂದ ಖುಷಿ. ಏನಂತೀರಾ ಬ್ರೋ?
ಫ್ರೆಂಡ್ ಅಲ್ಲಣ್ಣ, ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಯಾರಾದ್ರೂ ಬರ್ಲಿ ಯೂಟ್ಯೂಬರ್ಸ್, ಅವ್ರಿಗೆ ನಮ್ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ ಅವ್ರಿಗೆಲ್ಲಾ ಸಪೋರ್ಟ್, ಎಲ್ಲಾ ತರ ಸಪೋರ್ಟ್ ಮಾಡ್ತೀವಿ ನಾವು.
ಹಾಗೆ
ಬಿಜಾಪುರ ಮಂದಿನೇ ಹಂಗೆ ಅಣ್ಣ.
ಬಿಜಾಪುರ್ ಮಂದಿ ಒಡೆಯಕ್ಕೂ ರೆಡಿ, ಪ್ರೀತಿ ಕೊಡಕ್ಕೂ ರೆಡಿ.
ಹಾ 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 ಒಂದೇ ಮಾತಲ್ಲಿ ಚೂತ್ಯ ತೆಗಿಯಕ್ಕೂ ರೆಡಿ.
ಏನಂತೀರಾ? ಒಂದೇ ಮಾತಲ್ಲಿ ಮುಗಿಸ್ಬಿಟ್ಟೆ ನೋಡಿ. ಈ ತರ ಎಲ್ಲ ಕೆಟ್ಟ ಮಾತು ಅವಾಗ ಬರ್ತಾ ಇರುತ್ತೆ, ಇಗ್ನೋರ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು
ಹಾ
ಅಷ್ಟೇ ಅಲ್ಲ ಅವರು. ಇವಾಗ ಹಿಂಗೆ ಹೋಗದೆ ಇದು ನೋಡಿ ಬಾರಾ ಕಮಾನ್. ಇಲ್ಲಿ ಏನಿಲ್ಲ, ಇಲ್ಲೊಂದ್ ಎರಡ್ ಮೂರು ವಿಡಿಯೋಸ್ ಅಥವಾ ಎರಡ್ ಎರಡ್ ಮೂರು ಫಿಲಮ್ಗಳು ಶೂಟಿಂಗ್ ಆಗಿದೆ. ತುಂಬಾ ವಿಡಿಯೋ ಶೂಟಿಂಗ್ ಆಗಿದೆ, ಬಟ್ ನನಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಹೇಳಕ್ ಹೋಗಿಲ್ಲ. ಇವಾಗ ಮೇಲೆ ಹೋಗೋಣ ಬನ್ನಿ. ಬಂದ್ಬಿಟ್ಟು ಈ ಸಮಾಧಿ ಏನ್ ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಎರಡ್ ಎರಡನೇ ಅಲಿ ಅಹಮದ್ ಖಾನ್ ಮೀನ್ಸ್ ನಮ್ ಗೋಲ್ ಗುಂಬಟ ಅವರ ಮಗನದ್ದು. ಇದು ಬಂದ್ಬಿಟ್ಟು ಅವ್ರ ಮಗ, ಅವರು ತೀರ್ಕೊಂಡಿದ್ದರಿಂದ ಈ ಏನಿದೆ ಹನ್ನೆರಡು ಬಾರಾ ಕಮಾನ್ ಅನ್ನೋದು ಹನ್ನೆರಡು ಅಂತ, ಬಾರನ ಬಾರ ಅಂದ್ರೆ ಹಿಂದಿಯಲ್ಲಿ ಹನ್ನೆರಡು ಕಮಾನ್ಗಳು ಏನಿಲ್ಲ ಇಲ್ಲಿ. ಇಲ್ಲಿ ಬಂದ್ಬಿಟ್ಟು ಕರೆಕ್ಟಾಗಿ ಏಳು ಕಮಾನ್ ಇದೆ, ಮುಂದೆಯಿಂದ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಏಳು ಕಮಾನ್ ಇದೆ. ಇದು ಬಂದ್ಬಿಟ್ಟು ಹನ್ನೆರಡು ಕಮಾನ್ ಅಂದ್ರೆ ಹನ್ನೆರಡು ಫ್ಲೋರ್ ಕಟ್ಟಬೇಕು ಅಂತ ಪ್ಲಾನ್ ಮಾಡಿದ್ರಂತೆ. ಇವರು ತೀರ್ಕೊಂಡಿದ್ದ ಕಾರಣ ಇದು ಇಲ್ಲಿಗೆ ಅರ್ಧದಲ್ಲೇ ಮುಗೀತು ಅಷ್ಟೇ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ. ಇವಾಗ ಇದನ್ನ ಒಂದ್ ಸ್ವಲ್ಪ ಸುತ್ತಾಕೊಂಡು ಇಲ್ಲಿಂದ ಹೊರಡೋಣ ಬನ್ನಿ, ಬೇರೆ ಕಡೆ ಹೊರಡೋಣ. ನೋಡ್ಬೋದು ಇಲ್ಲಿ ಬಂದ್ರೆ ಇದು ಬಂದ್ಬಿಟ್ಟು ಹನ್ನೆ ಮೂರು, ಏನ್ ಹೇಳಿದೆ ನಮ್ಗೆ, ಒಂದು ಎರಡು ಮೂರು, ಮೂರು ಕಮಾನು. ಇದೊಂದು ಈ ಕಡೆ ಮೂರು ಕಮಾನ್ ಇದೆ, ಮುಂದೆನೂ ಸೇಮ್ ಅದೇ ತರ ಇದೆ ಅಷ್ಟೇ. ಇದ್ರ ಬಗ್ಗೆ ಗೊತ್ತಿರೋದು ನನಗೆ ಮಾಹಿತಿ ಸಿಕ್ಕಿರೋದು ಇಷ್ಟೇ. ಅದಕ್ಕೋಸ್ಕರ ಇದು ಮುಗಿಸ್ಕೊಂಡು ಮೀನ್ಸ್ ಐತಿಹಾಸಿಕ ಜಾಗ ಆಗಿರೋದ್ರಿಂದ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೀನಿ.
ಐತಿಹಾಸಿಕ ಜಾಗ
ಅದೇ ಐತಿಹಾಸಿಕ ಜಾಗನೇ, ಐತಿ ಐತಿ ಐತಿಯ ಐತಿಹಾಸಿಕ ಜಾಗ.
ಬ್ರೋ, ನನ್ನ ಐತಿಹಾಸಿಕ ಜಾಗ.
ಒಟ್ಟು ನಾವು ಅವ್ರ ಹತ್ರದಿಂದ ತಿದ್ದುಪಡಿ ಮಾಡ್ಕೊಂಡೆ ಅಷ್ಟೇ. ಏನಂತೀರ ಬ್ರೋ?
Done bro.
ಇವಾಗ ಇಲ್ಲಿಂದ ಹೊರಡೋಣ, ಹೊರಟು ನೆಕ್ಸ್ಟ್ ಎಲ್ಲಿ ಹೋಗೋಣ ಬ್ರೋ?
ನೆಕ್ಸ್ಟ್ ನಮ್ಮ ಊರಿಗೆ ಹೋಗೋಣ ಬಾಬಾಯ್.
ಊರಿಗೆಲ್ಲ ಬ್ರೋ ಇನ್ನೂ ಬೇಜಾನ್ ಜಾಗ ಇದೆ.
ಪಾಟೀಲ್ ಪ್ಲಾನೆಟ್
ಬಾರಿ ಪಾನಿಟು ಅದು ನಮ್ಮ ಟೆಡಿ ಬ್ರೋ ಅವ್ರು ನೋಡ್ಕೋತಾರೆ. ನೆಕ್ಸ್ಟ್ ನಮ್ದು ಹಾ ಅದ್ಯಾವ್ದು ಇಬ್ರಾಮ್, ಹಾ ಇಬ್ರಾಮ್ ರೋಸ್ ಹೋಗೋಣ ಇವಾಗ.
ಇಬ್ರಾಹಿಂ ರೋಜಾ ಬನ್ನಿ ಸರ್.
ಬನ್ನಿ ಹೋಗೋಣ. ಅಲ್ಲಿ ಹೋದಾಗ ಖಂಡಿತ ಮಾಡ್ತೀನಿ. Let's go. ಏನಿದು ಮನೆ ತೋರಿಸ್ತಾ ಇದೀನಿ ಅನ್ಕೊಂಡಿದ್ದೀರಾ? ಮನೆ ಅಲ್ಲ ಇಲ್ಲ, ಆ ಕಡೆ ಬಾರ ಕಮಾನ್ಗೆ ಆ ಕಡೆ ಮನೆಗಳು ಕಾಣಿಸ್ತಾ ಇದೆ ಅಷ್ಟೇ.
BARA KAMAN ಅಂತ ಕಮಾನ್ ಒಳಗಡೆ ಮನಿ ಕಾಣ್ತಿದೆ.
ಇಲ್ಲಿ ನೋಡಿ, ಇಲ್ಲಿ ಸಮಾಧಿ ಅಣ್ಣಂದು, ಮೀನ್ಸ್ ಆ ರಾಜದ ಸಮಾಧಿ, ರಾಜನ್ ಸಮಾಧಿ ಅದು.
ಇಲ್ಲೇನು
ಏನ್ ಮಾಡೋದು, ರಾಜರೆಲ್ಲ ಅವಾಗ ಸಾಯಕ್ಕಿಂತ ಮುಂಚೆನೆ ಸಮಾಧಿಗಳು ಕಟ್ಕೊಂತ ಇದ್ರಂತೆ. ಇಲ್ಲಿದ್ ಇತಿಹಾಸ ಮೀನ್ಸ್ ಆ ಕಾಲದಲ್ಲಿ ಏನ್ ಮುಸ್ಲಿಂ ರಾಜಗಳಿದ್ರು ಅವರು ಫಸ್ಟೇ ಫಸ್ಟೇ ಸಮಾಧಿಗಳಿಗೆ ಜಾಗ ಹುಡ್ಕೊಂಡು ಇಟ್ಕೊಂಡ್ಬಿಟ್ಟಿರೋರಂತೆ.
ತೀರ್ಕೊಂಡ್ರೆ
ಆ ತರ ಹುಡ್ಕಿಟ್ಕೊಂಡಿರೋದೇ ಜಾಗ ಇದು. ಇವಾಗ ಏನು ನಾವು
BARA KAMAN ಗೋಲ್ ಗುಮ್ಮಟ
ಗೋಲ್ ಗುಮ್ಮಟ ಅದೆಲ್ಲ ನೋಡ್ತೀವಿ, ಅವರೆಲ್ಲ ಬಂದ್ಬಿಟ್ಟು ಆಲ್ರೆಡಿ ಹುಡು ಫಸ್ಟ್ ಸಾಯಕ್ಕಿಂತ ಮುಂಚೆನೆ ಜಾಗಗಳನ್ನ ಹುಡ್ ಕಟ್ಟಿ ಎಲ್ಲ ಇಕ್ಕಿರ್ತಾರೆ.
ಕಟ್ಬಿಟ್ಟು ಎಲ್ಲ
ಆಮೇಲೆ ಲಾಸ್ಟಲ್ಲಿ ಬಂದು ಇಲ್ಲಿ ಸಾಯ್ತಾರೆ. ಅಷ್ಟೇ ಇರೋದು ಇದು ಇತಿಹಾಸ. ಇವಾಗ ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಕಮಾನ್ ಇದೆ. ಬಟ್ ಏಳು ಕಮಾನು ಏಳು ಕಮಾನು ಅಂತಾನೆ ಕರಿಬೋದಾಗಿತ್ತು. ಬಟ್ ಏಳು ಕಮಾನ್ ಅಂತ ಕರೆದಿಲ್ಲ, ಹನ್ನೆರಡು ಕಮಾನ್ ಮೀನ್ಸ್ ಬಾರಾ ಕಮಾನ್ ಅಂದ್ರೆ ಹನ್ನೆರಡು ಫ್ಲೋರ್ ಹೋಗೋದಾಗ ಪೂರ್ತಿ ಆಗಿಲ್ಲ, ಇನ್ಕಂಪ್ಲೀಟ್ ಆಗಿ ಉಳಿದಿದೆ.
ಪೂರ್ತಿ ಆಗಿಲ್ಲ ಬ್ರೋ.
ಯಾಕಂದ್ರೆ ಅವ್ರು ಏನ್ ಸೆಕೆಂಡ್ ಅಲ್ಲಿ ಏನೋ ಇದೆ, ಅವರು ಸತ್ತಾಗ ಅವ್ರು ಸತ್ತಿದ ಮೇಲೆ ಇದನ್ನ ಇನ್ಕಂಪ್ಲೀಟ್ ಆಯ್ತು, ಅದರಿಂದ ಇದು ಕಂಪ್ಲೀಟ್ ಆಗಿಲ್ಲ. ಅದಕ್ಕೋಸ್ಕರ ಇದನ್ನ ಇಲ್ಲೇ ನಿಲ್ಸಿದ್ದಾರೆ. ಇವಾಗ ಇಲ್ಲಿಂದ ಹೊರಡೋಣ ಅಷ್ಟೇ ಇದ್ರ ಬಗ್ಗೆ.
ಬಾಯ್.
ಜೈ ಆಂಜನೇಯ, ಸಿಗೋಣ ನೆಕ್ಸ್ಟ್ ಜಾಗದಲ್ಲಿ. ನಾನು ಆವಾಗಲೇ ಹೇಳಿದ್ದೆ ನಿಮಗೆ, ಇಲ್ಲಿ ಬಂದ್ಬಿಟ್ಟು ಕರೆಕ್ಟಾಗಿ ನೋಡಿ, ಒಂದು ಎರಡು ಮೂರು, ಸೆಂಟ್ರಲ್ಲಿ ಒಂದು ಏಳು, ನಾಲ್ಕು ಐದು ಆರು ಏಳು, ಏಳು ಜಾಗ ಇದೆ ಸೆಂಟ್ರಲ್ಲಿ. ಅದಕ್ಕೋಸ್ಕರನೇ ಇದು ಹನ್ನೆರಡು ಫ್ಲೋರ್ ಕಟ್ಟಬೇಕಾಗಿರೋದು. ಇಲ್ಲಿ ಒಂದಕ್ಕೆ ಮುಗ್ದೋಗಿದೆ, ಯಾಕಂದರೆ ಅವರು ರಾಜ ಸತ್ತಿರೋದ್ರಿಂದ. ಬನ್ನಿ ಇಲ್ಲಿಂದ ಹೊರಡೋಣ, ಇಷ್ಟೇ ಇದು ಜಾಗ, ಬನ್ನಿ ಹೊರಡೋಣ. ಹೊರಟಿದ್ದೀವಿ, ಈ ಕಡೆನೇ ಹೋಗ್ತಾ ಇದ್ದೀವಿ. ಬನ್ನಿ ಹೋದ್ಮೇಲೆ ಅಲ್ಲಿ ಎಲ್ಲಿ ಹೋಗ್ತೀವಿ ಅಂತ ಹೇಳ್ತೀನಿ, ಯಾಕಂದರೆ ಇನ್ನೊಂದು ಸ್ವಲ್ಪ ಜನ ಇದ್ದಾರೆ ಅವರು ಮೀನ್ಸ್ ಇಲ್ಲಿ ನನಗೆ ಪರಿಚಯ ಆಗಿರೋರು, ಅವ್ರನ್ನ ಕೇಳೋಣ. ಇವಾಗ ಬಸವೇಶ್ವರ ಸರ್ಕಲ್ ಇಂದ ಹೊರಟಿದ್ದೀವಿ. ಎಲ್ಲಿಂದ ಇಲ್ವಾ ಇಲ್ಲಿಂದ ಎಲ್ಲಿ ಹೋಗ್ತೀವಿ ಅಂದ್ರೆ ಪಾಟೀಲ್ ಪಾಯಿಂಟ್ ಹೋಗ್ತಾ ಇದೀವಿ. ಪಾಟೀಲ್ ಪಾಯಿಂಟ್ ಅಂದ್ರೆ ನಮ್ಮ ಫ್ರಾಂಕ್ ಕನ್ನಡಿಗ ಅವರು ಒಂದು ಮೀಟಪ್ ಇಟ್ಕೊಂಡಿದ್ದಾರೆ, ಆ ಮೀಟಪ್ಗೋಸ್ಕರ ಹೋಗ್ತಾ ಇದೀವಿ. ಐದು ಗಂಟೆಗೆ ಇರೋದು, ಆಲ್ರೆಡಿ ಟೈಮ್ ಬಂದ್ಬಿಟ್ಟು ನಾಲ್ಕು ಮೂವತ್ತು. ಇಲ್ಲಿಂದ ಹೋಗೋಕ್ಕೆ ಒಂದು ಒಂದು ಅರ್ಧ ಗಂಟೆ ಬೇಕು, ಅರ್ಧದಿಂದ ನಲವತ್ತೈದು ನಿಮಿಷ. ಅದಕ್ಕೋಸ್ಕರ ಇಲ್ಲಿಂದ ಹೋಗ್ತಾ ಇದೀವಿ. ಹೋಗೋಣ ಅಲ್ಲ ಬ್ರೋ? ಜೈ ಆಂಜನೇಯ. ಇವಾಗ ನೋಡಿದ್ರೆ ನಾವು ಆಲ್ರೆಡಿ ಬಂದು ಇವಾಗ ಇಲ್ಲಿ ಏನು ಟೆಡಿ ಬ್ರೋ ಅವ್ರು ಮೀಟಪ್ ಇಕ್ಕಿದ್ದಾರೆ, ಅಲ್ಲಿ ಬಂದು ರೀಚ್ ಆಗಿದ್ದೀವಿ. ನೋಡ್ಬೋದು ಟೆಡಿ ಬ್ರೋ ಅವರು ಅಲ್ಲಿ ನೋಡಿ, ಅಲ್ಲಿ ಬರ್ತಾ ಇದ್ದಾರೆ.
ಮೀನ್ಸ್ ಅಲ್ಲಿ ಬರ್ತಾ ಇದ್ದಾರೆ. ಮೀನ್ಸ್ ನಾವು ಬರೋದಕ್ಕೂ ಅವ್ರು ಬರೋದಕ್ಕೂ ಟೈಮಿಂಗ್ ಕರೆಕ್ಟ್ ಆಗಿತ್ತು. ನೈಸ್. ಇವಾಗ ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ನಾವು, ಜನಗಳು ಬರ್ಲಿ ನೋಡೋಣ. ನಾನು ಟೆಡಿ ಬ್ರೋ ಜೊತೆನೆ ಬಂದಿದ್ದೀನಲ್ಲ, ಸೊ ನೋಡೋಣ ಏನಾದ್ರು ಸಿಗ್ಬೋದು. ಮೀನ್ಸ್ ತುಂಬಾ ಜನ ಇದ್ದಾರೆ ಅನ್ಕೊಂಡಿದೀನಿ, ನೋಡೋಣ. ಸಿಕ್ಕಿದ್ರೆ ಅದೃಷ್ಟ, ಇಲ್ಲ ಅಂದ್ರೆ ಇಲ್ಲ. ಜೈ ಆಂಜನೇಯ. ಅಂದ್ರೆ ಎಲ್ಲರೂ ಮುತ್ತಿಗೆ ಹಾಕಿದ್ದಾರೆ ನಮ್ಮ ಪ್ರ್ಯಾಂಕ್ ಕನ್ನಡಿಗ ಅವ್ರನ್ನ. ನೋಡಿದ್ರೆ ಇಲ್ಲಿ ಫುಲ್ಲು ಜನ ಸಾಗರ ತುಂಬಿದೆ. ಒಂದ್ ಸ್ವಲ್ಪ ಆಲ್ಮೋಸ್ಟ್ ತುಂಬ ಮಳೆ ಬರ್ತಾ ಇದೆ ಬೇರೆ, ಹಂಗೆ ಎಲ್ಲರೂ ನಿಂತ್ಕೊಂಡಿದೀವಿ. ನೋಡುವ ಏನೋ ಬಗ್ಗಿ ಗಿಗ್ಗಿ ಏನೋ ಮಾಡ್ತಾವ್ರೆ ಅಣ್ಣ ಅವ್ರು, ಏನ್ ಮಾಡ್ತಾರೋ ನೋಡೋಣ. ಇವಾಗ ನೋಡಿದ್ರೆ ತ್ರಿಡಿ ಬ್ರೋ ಅವ್ರು ಎಲ್ಲಿದಾರ ಅಂತ ನನಗೂ ಗೊತ್ತಿಲ್ಲ, ಇಲ್ಲೇ ಎಲ್ಲಾದ್ರೂ ಇರ್ತಾರೆ, ನೋಡುವ. ನೋಡಿ ಎಲ್ಲರೂ ಇಲ್ಲೇ ಇದ್ದಾರೆ. ನಾನು ಥರ್ಡ್ ಫ್ಲೋರ್ ವರ್ಗೂ ನಡ್ಕೊಂಡ್ ಬಂದಿದ್ದೀನಿ ಮೇಲೆ. ಅಲ್ಲೇನೋ ನಡೀತಾ ಇದೆ, ಏನಂತ ಅನ್ನೋದೇ ಕಾಣಿಸ್ತಾ ಇಲ್ಲ. ಓ, ಇಲ್ಲಿ ಮೇಲೆ ಗೇಮ್ ಝೋನ್ ಅಲ್ಲಿ ಇದ್ದಾರೆ. ನಾವು ಹಾಗೆ ಇವಾಗ ಸದ್ಯಕ್ಕೆ ಇಲ್ಲಿ ಬಂದಿದ್ದೀವಿ, ನೋಡುವ.
ನೀವೇ ನಿಲ್ಲಿ.
ಹಾಯ್ ಮಹಾಪ್ರಭು,
ನೀವೇ ನಿಲ್ಲಿ.
ಅಲ್ಲ, ಬೆಳಗಿಂದ ಗಾಯಬ್ ಆಗ್ಬಿಟ್ರಿ, ಹೇಗೆ ಚಲೋ?
ಕೆಳಗೆ ಒಂದ್ ಸ್ವಲ್ಪ ಜನ ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡ್ಕೊಂಡಿದ್ದೆ.
ಹೌದಾ, ಫ್ಯಾನ್ ಫಾಲೋಯಿಂಗ್ ದೊಡ್ಡ ಮಂದಿ ಬ್ರೋ.
ಏನು ಮಾಡಕ್ಕಾಗಲ್ಲ, ನೀವ್ ಹೇಳ್ಬೇಕು ಬ್ರೋ. ಇವಾಗ ಸದ್ಯಕ್ಕೆ ಗೇಮ್ ಝೋನ್ ಅಲ್ಲಿ ಎಲ್ಲರೂ ಫೋಟೋಗಳು ಇಡ್ಸ್ಕೊಂತ ಇದ್ದಾರೆ. ಇಲ್ಲಿ ಒಳಗ್ ಹೋದ್ರೆ ಪಕ್ಕ ಕಾಪಿ ರೇಟ್ ಬರುತ್ತೆ, ಸೊ ಅದಕ್ಕೋಸ್ಕರ ಒಳಗ್ ಹೋಗ್ತಾ ಇಲ್ಲ ನಾನು. ಆದ್ರೆ ಎಷ್ಟು ಜನ ಇಲ್ಲಿ ಸಿಕ್ಕಿದ್ರು, ಅಣ್ಣ ಅವ್ರನ್ನ ನೋಡಿ ಗುರ್ಸಿದ್ದಾರೆ. ತುಂಬಾ thanks ಅಣ್ಣ, ಆ, ತುಂಬಾ ಖುಷಿ ಆಯ್ತು ನಿಮ್ನ ನೋಡಿ. ನನಗೂ ನಿನ್ನೆ ವಿಡಿಯೋ ನೋಡಿದೀನಿ ಅಂದಿದ್ದೀರಾ, ತುಂಬಾ ಖುಷಿ ಆಯ್ತು ಅಣ್ಣ. ಇವಾಗ ಇಷ್ಟು ಜನ ಸಿಕ್ಕಿದ್ದಾರೆ, thank you so much ಅಣ್ಣ. ಸಿಗೋಣ ಇನ್ನೊಂದು ವಿಡಿಯೋದು. ನೋಡಿದ್ರೆ ನಾವು ಬಂದ್ಬಿಟ್ಟು ಗೋಬಿ ಮಂಚೂರಿ ತಿಂತಾ ಇದೀವಿ. ನಾಗರಾಜ್ ಬ್ರೋ ಅವ್ರು ಫುಲ್ ಟಯರ್ಡ್ ಆಗಿ ಹೋಗಿದ್ದಾರೆ, ನಾವು ಇಲ್ಲೇ ಇದೀವಿ. ಅಂದ್ರೆ ಕ್ಲೀನಾಗಿ ಬರ್ತಾ ಇಲ್ಲ ಅಂತ ಮಾತ್ರ ಗೊತ್ತು. Good night. ಇವಾಗ ನೋಡಿದ್ರೆ ಇಲ್ಲೇ ಇಲ್ಲಿಂದ ಇವಾಗ ಹೊರಡೋ ಸಮಯ. ಇಲ್ಲಿಂದ ಇವಾಗ ರೂಮ್ಗೆ ಹೋಗ್ಬಿಟ್ಟು ಇಲ್ಲ ಒಂದ್ ಸ್ವಲ್ಪ ಊಟ ತಿನ್ಕೊಂಡು ಇಲ್ಲಿಂದ ಹೊರಟ್ಬಿಡ್ತೀವಿ ಹೊರಟ್ಬಿಡ್ತೀವಿ ಒಂದ್ ಸ್ವಲ್ಪ ಹೊತ್ತು ಹೀಗೆ ಹೋಗೋಣ.
ಹಾ ಹೋಗೋಣ.
ಇವಾಗ ಅವರು ಫೋಟೋ ಅವರು ಒಂದ್ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಳ್ಳಿ, ನಾವ್ ಇಲ್ಲಿಂದ ಹೊರಡೋದಷ್ಟೇ.
ಬೆಂಕಿ ಮೊದಲಾದಿ
ತುಂಬಾ ಟಯರ್ಡ್ ಆಗಿದ್ದೀನಿ ಇವತ್ತು, ನಿಮ್ಗೆ ಆಮೇಲೆ ಹೇಳ್ತೀನಿ ಎಲ್ಲ ವಿಷಯಗಳು.
ಬೇಡ ಬಾಣ ಬಾತ.
ಇವಾಗ ನೋಡಿದ್ರೆ ಇಲ್ಲಿಂದ ಹೊರಟಿದ್ದೀನಿ, ನೋಡ್ಬೋದು ಆಗಿದೆ. ಇವಾಗ ಟೆಡಿ ಬ್ರೋ ಅವರು ಹೊರಟಿದ್ದಾರೆ. ಪಾಪ ಅವರು ಅಷ್ಟು ದೊಡ್ಡ ಬ್ಯಾಗ್ನ ಹಾಕೊಂಡು ಹೇಗೆ ಹೋಗ್ತಾರೋ ಗೊತ್ತಿಲ್ಲ. ಇವಾಗ ನಾನು ಇಲ್ಲಿಂದ ಹೊರಟಿದ್ದೀವಿ. ಇವತ್ತು ನೈಟು ಇಬ್ಬರು ಒಂದೇ ಕಡೆ ಸ್ಟೇ ಆಗ್ತೀವಿ, ನೋಡೋಣ ಎಲ್ಲಿ ಸ್ಟೇ ಆಗ್ತೀವಿ ಅಂತ. ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಈ ಜಾಗದಿಂದ ಇವಾಗ ಹೊರಟಿದ್ದೀವಿ, ಅವರು ಹೊರಟಿದ್ದಾರೆ. ಒಂದು ಯುದ್ಧದ ನಂತರ ಇವಾಗ ಇಲ್ಲಿಂದ ಹೊರಟಿದ್ದೀವಿ. ನಡೀರಿ ಹೋಗೋಣ. ಅಯ್ಯಪ್ಪ ಸ್ವಾಮಿ, ನಡೀರಿ ಬ್ರೋ.
ಒಂದು ಹ್ಯೂಜ್ ಫೈಟ್ ನಂತರ ಇವಾಗ ಇಲ್ಲಿಂದ ಹೊರಟಿದ್ದೀವಿ. ಇವತ್ತು ನೈಟಿಗೆ ಮಾತ್ರ ರೂಮ್ ಇದೆ, ಬ್ರೋ ಅವ್ರು ಅರೇಂಜ್ ಮಾಡಿದ್ದಾರೆ. ಜೈ ಆಂಜನೇಯ. ಇವಾಗ ಅಲ್ಲಿಂದ ಇವಾಗ ಇಲ್ಲಿಗೆ ಬಂದಿದ್ದೀವಿ. ಇನ್ವೈಟ್ ಮಾಡಿದ್ದಾರೆ ಮನೆಗೆ ಊಟ ತಿನ್ನೋಕ್ಕೆ. ಇವಾಗ ಇಲ್ಲಿ ತಿನ್ಕೊಂಡು ಹೊರಡೋಣ. ಹಾಯ್ ಬ್ರೋ, ಬ್ಲಾಗ್ ಮಾಡ್ಬೋದಲ್ಲ? ಏನು ತೊಂದರೆ ಇಲ್ಲ ಅಲ್ಲ? ಏನು ತೊಂದರೆ ಇಲ್ಲ ಅಲ್ಲ? ನೋಡ್ಬೋದು ಅವರು ನಿಮ್ಮ ಮಗನಾ? Nice. Hi hi hi
हाय कर बाबा, हाय कर, हाय कर,
hi, tata ಅಂದ್ಬಿಟ್ರು ಅವರು ಒಂದೇ ಮಾತಲ್ಲಿ. ನಿಮ್ಮ ಹೆಸರು ಬ್ರೋ? ಮೊಬೈಲ್
ಪ್ರಿನ್ಸ್ ಇವರು.
ಪ್ರಿನ್ಸ್.
ಇವರು ಕಿಂಗು, ಇವರು ಪ್ರಿನ್ಸ್.
ಹಾಗೆ
ಇನ್ನೊಬ್ರು ವಿಲನ್ನು, ಅವರು ಇವರು ಬೇರೆ.
नहीं मिला ना। क्या बेटा, क्या बेटा, चाचा ने कैसा हुआ? चप्पी कैसी चप्पी? फोटो काट रहे हैं। हंस दे, हंस हंस दे, हंस कैसा था?
Dance dance.
बाप बाप कर दिखा एक बार।
ಮನೆಯಲ್ಲಿ ಅತಿಥಿ ಸತ್ಕಾರ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಇಲ್ಲಿಂದ ತಿನ್ಕೊಂಡು ಹೊರಡೋದಷ್ಟೇ. ಟೆಡಿ ಬ್ರೋ, ಎಲ್ಲರೂ ತಿನ್ಕೊಂಡು ಇಲ್ಲಿಂದ ಹೊರಡೋದು.
ಡಿಶನ್ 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 ಡಿಶನ್
बिशुम बिशुम गोली बड़ा
ಡಡ್ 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 ಡಡ್.
आईफोन ने किया।
ನೋಡಿದ್ರೆ ಇಲ್ಲಿಂದ ಊಟ ತಿನ್ಕೊಂಡು ಹೋಗ್ತಾ ಇದೀವಿ. ನೋಡಿ ಬಾಯ್ ಹೇಳ್ತಾ ಇರೋದು, ಪಪ್ಪಿ ಎಲ್ಲ ಕೊಡ್ತಾವನೆ.
ಬಾಯ್.
ಬಾಯ್. ಇವಾಗ ಇಲ್ಲಿಂದ ಹೊರಡೋಣ. ಹೋಗ್ಬಿಟ್ಟು ನಿದ್ದೆ ಮಾಡಿದ್ಮೇಲೆ ನಿಮಗೆ ಸಿಗ್ತೀನಿ ನಾಳೆ ಬೆಳಗ್ಗೆ.
ನಿದ್ದೆ ಮಾಡಿದಲ್ಲಿ ಎಲ್ಲಿ ಸಿಕ್.